ಕಣಚೂರು ಇಸ್ಲಾಮಿಕ್ ಎಜುಕೇಷನ್ ಟ್ರಸ್ಟ್ ಅಧೀನದ ಕಣಚೂರು ನರ್ಸಿಂಗ್ ಕಾಲೇಜಿನ 2025-26ನೇ ಸಾಲಿನ ಬಿ.ಎಸ್.ಸಿ. ನರ್ಸಿಂಗ್ ವಿದ್ಯಾರ್ಥಿಗಳ ಓರಿಯಂಟೇಶನ್ ಡೇ ಕಾರ್ಯಕ್ರಮ ಕಣಚೂರು ಕಾನ್ಫರೆನ್ಸ್ ಡೋಮ್ನಲ್ಲಿ ನಡೆದಿದೆ. ಕಣಚೂರು ಇಸ್ಲಾಮಿಕ್ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಹಾಜಿ ಯು.ಕೆ. ಮೋನು ನರ್ಸಿಂಗ್ ವಿದ್ಯಾರ್ಥಿಗಳ ಓರಿಯಂಟೇಶನ್ ಡೇ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದ್ದಾರೆ. ಬಳಿಕ ಮಾತನಾಡಿದ ಅವರು, ನರ್ಸಿಂಗ್ ವೃತ್ತಿ ಬಹಳ ಮಹತ್ವದ ವೃತ್ತಿಯಾಗಿದೆ. 3 ವರ್ಷಗಳ ಕಠಿಣ ಪ್ರಯತ್ನದಿಂದ ವ್ಯಾಸಂಗ ಮಾಡಿದಾಗ ಉತ್ತಮ ನರ್ಸಿಂಗ್ಗಳಾಗಿ ಸಮಾಜಕ್ಕೆ ಅರ್ಪಣೆ ಸಾಧ್ಯ ಎಂದು ಹೇಳಿದರು. ಕಣಚೂರು ಮೆಡಿಕಲ್ ಸೈನ್ಸ್ನ ನಿರ್ದೇಶಕ ಅಬ್ದುಲ್ ರೆಹಮಾನ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಕಣಚೂರು ಆಯುರ್ವೇದ ಕಾಲೇಜಿನ ಪ್ರಾಂಶುಪಾಲೆ ಡಾಕ್ಟರ್ ವಿದ್ಯಾಪ್ರಭಾ, ಫಾರ್ಮಸಿ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ರಾಜಕುಮಾರ್ ಉಪಸ್ಥಿತರಿದ್ದರು.
ಕೂಡ ಆ ರೋಗಿಗಳ ಯಶಸ್ಸನ್ನು, ಅವರ ಆರೋಗ್ಯವನ್ನು ಬಯಸಿ, ಅವರ ಜೊತೆಯಲ್ಲಿ ಮಿಂಗಾಲಾಗಿ ಅವರನ್ನು ತೃಪ್ತಿಪಡಿಸಿ ಅವರಿಗೆ ಶುಶ್ರೂಷೆಯನ್ನು ಕೊಡುವಂಥ ನೀವು ನಿಜವಾಗೂ ನಿಮ್ಮನ್ನು ಹರಸಲೇಬೇಕು. ಹೆಣ್ಣು ಮಕ್ಕಳನ್ನ ನಿಜವಾಗೂ ಹೆಣ್ಣು ಮಕ್ಕಳು ಪೂಜ್ಯರು, ಗೌರವಾನ್ವಿತರು ಎಲ್ಲವೂ ಹೌದು. ಆದರೆ ಅದರಲ್ಲೂ ಕೂಡ ನರ್ಸಿಂಗ್ ಪ್ರೊಫೆಷನ್ ತಗೊಂಡ ನೀವು ಅತ್ಯಂತ ಗೌರವಾನ್ವಿತರು. ಇದು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನಿಮಗೆ ಒಂದು ಬದ್ಧತೆ ಇರ್ತದೆ, ಅದಾಗಬೇಕಾದ್ರೆ ಏನು ಮಾಡಬೇಕು ಅಂತ. ಈಗ ಪುತ್ರ ಹೇಳಿದರು ಮತ್ತು ಮೊಲಿ ಸಾಲ್ಡಾನ ಹೇಳಿದರು, ನೀವು ಈ 4, 4.5 ವರ್ಷ, 5 ವರ್ಷನ ನಾಲ್ಕೂವರೆನ, 4 ವರ್ಷ ಬಿ.ಎಸ್.ಸಿ. ನರ್ಸಿಂಗ್ 4 ವರ್ಷ. ಈ ಸಮಯದಲ್ಲಿ ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಬಿಟ್ಟು ಕಟಿಬದ್ಧವಾಗಿ ಕೂಡ ಆ ರೋಗಿಗಳ ಯಶಸ್ಸನ್ನು, ಅವರ ಆರೋಗ್ಯವನ್ನು ಬಯಸಿ.